ಸವದತ್ತಿ ಎಲ್ಲಮ್ಮ, ಮನೂರ್ ಎಲ್ಲಮ್ಮ, ಮಡ್ಡಿ ಎಲ್ಲವ, ಎಲ್ಲಾ ದೇವ್ರಿಗೆ ನಂಬೀನಿ. ನನ್ನ ಗಂಡ ಹುಚ್ಚೈತಿ, ಅದಕ್ಕೆ ದೇವ್ರಿಗೆ ಸರಿಯಾಗಿ ಕಾಲು ಬೀಳಾಕು ಬರಂಗಿಲ್ಲ. ಹೆಂಗಾರ ಮಾಡಿ ನನ್ನ ಮಕ್ಕಳು ಕೊಡ್ರಿ, ನೀವೇ ನನ್ನ ತಾಯಿಗೊಡ್ರ. ಅದಕ್ಕೆ ಏನಾರ ತಲ್ಯಾಗ ಹಾಕ್ರಿ, ಬಂದ ನಿಮ್ಮ ತನ ಕಾಲು ಬೀಳಂಗ್ರೆ ಮಾಡ್ರಿ. ನನಗ್ರೆ ಮಕ್ಳು ಆಗೋಲಾಗ್ಯಾವ. ನೀವು ಎಲ್ಲಿ ತನ ನೀವು ಮಕ್ಳು ಕೊಡಲ್ಲ, ನಾನು ನಿಮ್ಗೆ ಅಲ್ಲಿ ತನ ಬಿಡಂಗಿಲ್ಲ ತಾಯಿ ಎಲ್ಲಮ್ಮ. ಎಲ್ಲಿ ಹೋದ್ರು ಇವರು? ಹೊರಗದಾರೋ ಎಲ್ಲಿದಾರೋ? ತಾಯಿ ಜಗದಂಬೆ, ಎಲ್ಲಿ ಹೋದ ಯವ್ವ ಇವ? ಏ ಹಿರಿಯ, ಏ ಎಲ್ಲಿ ಹೋದಿ? ಎಲ್ಲಿ ಹೋದ ಯವ್ವ ಇವ? ಬಾ ಇಲ್ಲಿ, ಬಂಡ್ರ ಹಚ್ಕೊಳತ್ತಿ. ಅಯ್ಯ, ಎಲ್ಲಿ ಕಾಣವಲ್ಲಾಗ್ಯಾನ್ಲ?
ಎಮ್ಮಿಗೆ ನೀರು ಕುಡ್ಸಿನ ತಿಳಿನಿ, ನನ್ನ ಕೆಲಸ ಮುಗಿತ. ತಗೋ, ಕುಡಿ ಕುಡಿ. ಇಂಥ ಕೆಟ್ಟ ಬ್ಯಾಸಿಗೆ ಬಿಸಿಲೈತಿ, ನೀರು ಒಲ್ಲೆತ್ತಿದ ಎಷ್ಟು ಹಡ್ಸೋದಿ ಐತಿ ನನಗೆ. ಕುಡಿ, ನೀರು ಕುಡಿ. ಎಲ್ಲ ಹಂಗ ಕಾಡ್ತೀರಿ ನೋಡಿ ನನಗೆ. ಇಂಥ ಉರಿ ಉರಿ ಬಿಸಿಲೈತಿ, ನೀರು ಕುಡಿಯಂಗಿಲ್ಲೈತಿ.
ಏ ಹಿರಿಯ, ಬಾ ಇಲ್ಲಿ, ಬಾ ಇಲ್ಲಿ, ಬಾ ಇಲ್ಲಿ.
ಈಗ ಯಾಕೆ ಹೋದ್ರತಿ? ಕಿವಿ ಕಿತ್ತಿದ ಆಡ್ನಿಗತಿ ಏನಾತು?
ಬಾಯ್.
ಏನ?
ಆಗ ದೇವ್ರಿಗೆ ಹೋಗಿ ಬಂದೇನಿ, ಬಂಡಾರ ತಂದಿನಿ, ಬಂಡಾರ ಹಚ್ಕೊ ಒಂಜರ. ಹಾ.
ಈಗ ಭಂಡಾರ ಐತ್ಲೆ.
ಇದು ದೇವ್ರ ಭಂಡಾರ ಇದ.
ಏನ್ ದೇವ್ರ ಭಂಡಾರ ಏನ್ ಬಿಡ ಮರೆ.
ಜರ ದೇವ್ರಿಗೆ ಕಾಲ್ ಬೀಳ್ಬಾ ಜಗಲಿ ಮ್ಯಾಗ.
ಏ ಸಲ ಕಾಲು ಬೀಳುದು? ಮುಂಜಾನೆ ಕಾಲು ಬಿದ್ದಿಲ್ಲ.
ಈಗೇನ್ ಮಧ್ಯಾಹ್ನ ಆಗ್ಯದೇನ?
ಎಷ್ಟಾಗೈತಿ ಟೈಮ್?
ಏಟಾಗ್ಯದ ಈಗ? ಏನ್ ಗಂಟ್ ಬಿದ್ಯೋ ಮಾರ, ನನಗೆ ಅಂತ ಹುಚ್ಚ ಗಂಡನ್ ಕೂಡ ಗಂಟ್ ಹಾಕದ್ರ ಅಂತಿನ್ನ.
ಮತ್ ಏನ್ ನಾ ಹುಚ್ಚನ?
ನಿನ್ ಕೂಡ ಸಂಸಾರ ಮಾಡೋದ ಕಠಿಣ ಅದ.
ಸಂಸಾರ ಮಾಡೋದು ಕಠಿಣ.
ಅದೊಂದ್ ಎಮ್ಮಿ ಎಮ್ಮಿ ಕರ ಬಿಟ್ ನಿನಗ್ ದಗದಾನೆ ಇಲ್ಲಲ್ಲ ಏನೋನು.
ಈ ಉತ್ತರದ ಜೀವನ ನಮ್ಮದ. ಇವಿದ್ದಾಗ ನಮ್ ಜೀವನ ನೋಡಿ ಹಂಗೈತಿ, ಹೆಂಗೈತಿ ನೋಡು.
ನೋಡು, ಎಮ್ಮಿಗೆ ಒಂದ್ ಕರ ಅದಾಕ್ರ ಅದಕ್ ಹೆಂಗ ತಾಯಿ ಮಗಳತ್ತ ಇದು ಇಟ್ಟಿರ್ತಾರ, ಹಂಗ ನನಗೂ ಒಂದ್ ಕೂಸ್ ಆಗ್ಬೇಕ್ ಅನ್ನೋದೈತಿ. ನಿನಗ್ ಏನಾರ ಒಂದ್ ಸ್ವಲ್ಪ ತಿಳಿತದಿಲ್ಲ?
ಬರೇ ನೀವು ಕೂಸಾಗುದು ಕೂಸಾಗುದು ಅಂತ ಹೇಳ್ತಿ, ಕೂಸ ಆಗೋಲು.
ಬಾ. ದೇವ್ರಿಗೆ ಹೋಗ್ಬ್ರ ಬಾ. ನೀ ದೇವ್ರಿಗೆ ಬಂದಿ ಅಂದ್ರ ಆಗತ್ತಾವು.
ನಾ ದೇವ್ರಿಗೆ ಬಂದ್ರೆ ಹೆಂಗ್ ಕೂಸಕ್ಕವು?
ಮಾರಾಯ, ದೇವ್ರಿಗೆ ಹೋಗೋಣ ಬರ್ರಿ ಬಾ.
ಏ ಸಲ ದೇವ್ರಿಗೆ ಹೋಗುದು? ದಿನ ದೇವ್ರಿಗೆ ಹೋಗುದೈತಿ ಬರೇ.
ಒಂದೇ ಸಲ ಬಾ ಬಾ.
ಎಲ್ಲಿ, ಯಾವ ದೇವ್ರಿಗೆ ಹೋಗುದು ಈಗ?
ನಾ ಕರ್ಕೊಂಡ್ ಹೋಗ್ತೀನಿ ಬಾ ನೀ.
ಏ, ಯಾವ ದೇವ್ರಿಗೆ ಹೋಗುದು? ದಿನ ಒಂದ್ ದೇವ್ರಿಗೆ ಹೋಗಿ 10 ದೇವ್ರಿಗೆ ಹೋಗಿ ಬಂದಿ ಈಗ.
ನಿನಗ ಯಾವ ದೇವ್ರಿಗೆ ಕರ್ಕೊಂಡ್ ಹೊಂಟಿಲ್ಲ. ಅಲ್ಲಿ ಸ್ವಾಮೀಜಿ ಅದಾನ.
ಇಲ್ಲಿ?
ಅಲ್ಲಿ ಅದಾನ, ಕರ್ಕೊಂಡ್ ಹೋಗ್ತೀನಿ. ಹ್ಞೂ ಏನು?
ಹ್ಞೂ, ಹೇಳ.
ಅವನ್ ಬಲ್ ಹೋದ್ರ ನೀ ಸುಮ್ಮ ಮೂರು ಮುಚ್ಕೊಂಡ್ ಬಾ ನೀ, ನಾ ಎಷ್ಟ್ ಹೇಳ್ತೀನಿ ಅಂತ ಕೇಳು.
ನಾ ಏನ್ ಆರು ಮುಚ್ಕೊಂಡ, ನನಗೆ ಮೂರು ಮುಚ್ಕೊಂಡ ಬರತ್ರ. ನೀ ಎಲ್ಲಿ ಹೊಕ್ಕಿ ಅಲ್ಲಿ ಬರ್ಲಾಕತ್ತನ.
ಹಾ, ಅವ ಮಕ್ಳು ಇಲ್ಲಾರ್ದಂಗ ಮಕ್ಳನ್ ಕೊಡ್ತಾನಂತ.
ಮಕ್ಳು ಇಲ್ಲವ್ರು ಮಕ್ಳು ಕೊಡ್ತಾರ?
ಹಾ, ಅದಕ್ಕ ಹೋಗ್ ಬರೋನತ್ತ.
ಹ್ಞೂ, ಅಂದ್ರ ಅವ್ರ ಮನ್ಯಾಗ ಇರ್ತಾವನ.
ಎಂತವ್ರ ಗಂಟು ಬಿದ್ದೋ ಮಾರಾಯ ನೀ.
ಮತ್ ನೀನೇ ಹೇಳ್ದಲ್ಲ.
ಅವ್ರ ಮನ್ಯಾಗ ಮಕ್ಳದ್ದು ಅಂದ್ರ ನಮ್ಗೆ ಕೊಡ್ತಾರ ಅವ್ರು?
ಅಲ್ಲ, ನೀನೇ ಹೇಳ್ದಲ್ಲ ಈಗ ಅವ್ರು ಮಕ್ಳಿಲ್ಲ ಅವ್ರಿಗೆ ಮಕ್ಳು ಕೊಡ್ತಾರ ಅಂದ್ಲೆ, ಅಂದ್ರ ಅವ್ರ ಮನ್ಯಾಗ ಇರ್ತಾವೇನೋ, ಒಂದೊಂದ್ ಒಂದೊಂದ್ ತೆಗೆದು ಕೊಡ್ತಾರ.
ಹಾ, ಅವ್ರ ಮನ್ಯಾಗಿನ ಇದು ಅದಾವ, ಅದಕ್ ನೀನ್ ಕೊಡ್ತಾರ ನಿನಗ.
ಕೊಡಂಗಿಲ್ಲ.
ನಿನಗ ನಿಮ್ಮ ಅವ್ವಪ್ಪ ಏನಾರ ಹುಟ್ಸಿದ್ರ ನಿನಗ ನನಗ ಒಳಗ್ ತಂದ ಗಂಟ್ ಹಾಕದ್ರಲ್ಲ ನನಗ.
ಕಲ್ಲಪ್ಪನ ರುಕ್ಮೋನ ಕೇಳ್ಬೇಕ. ನಮ್ಮ ಅಪ್ಪ ಹೇಳ್ತಿದ್ದ, ಮಗನ ನೀ ನನಗೆ ಹುಟ್ಟೇ ಇಲ್ಲತ್ತಿದ್ದ.
ಮತ್ ಯಾರಿಗ್ ಹುಟ್ಟೈತ?
ನೀ ನನಗೇನ್ ಗೊತ್ತ, ಅವ್ವನ್ ಕೇಳ್ಬೇಕು.
ಕೇಳಬಾ ಹೋಗ್.
ಈಗ ಮತ್ತ ಮೊಬೈಲ್ನ ಹೋಗನ, ಎಮ್ಮಿಗೆ ನೀರ್ ಕುಡಿಸ್ತೀನಿ, ನೀನ ಹೋಗ.
ಬಾರೋ ಮಾರಾಯ, ಬಾನಿ.
ಈಗ ಸ್ವಾಮಿಗಳಂತ ಹೋಗುದ?
ಹಾ, ಸ್ವಾಮಿಗಳು ಅಂತ ಹೋಗುನ್ ಬಾ.
ಅವ್ರ ಮಕ್ಳ ಕೊಡ್ತಾರ?
ಕೊಡ್ತಾರ, ನಿನ್ ಕೈಯಾಗ ಕೊಡ್ತಾರ, ನೀ ಆಡ್ಸ್ಲತ್ತಿ ಬಾ.
ನೋಡ ಅಲ್ಲಿ ಹೋಗೋಣ, ನೋಡ ಅಲ್ಲಿ ಹೋಗೋಣ, ಹೇಳ್ತೀನಿ ಕೇಳ.
ಹಾ.
ಮಕ್ಕಳ ಕೊಟ್ರು ಬೇಸಿ, ಕೊಡ್ಲಿಲ್ಲ ಅಂದ್ರ ಅವ್ನು ಕುಂಡ ಕೈ ಹಾಕಿ ನಿಗಿವಾಗ ಅವನ.
ಹ್ಮ್. ಆಮೇಲೆ ಹೋಗಿಲ್ಲತ್ತಿ ಬಾ.
ನಡಿ.
ಹಾ, ಅಲ್ಲಿ ಏನಾರ ಜಾಸ್ತಿ ಮಾತಾಡ್ದಿ ನೋಡ್, ನೀನ್ ಹೇಳ್ತೀನಿ ನಾನು.
ಹ್ಮ್ ಹ್ಞೂ, ಇಲ್ಲಲ್ಲ.
ಹಾ, ಬಾ.
ನಾ ಏನ್ ಮಾಡ್ಬೇಕು ಅಲ್ಲಿ ಬಂದು?
ಅವ್ರ ಎಷ್ಟ್ ಹೇಳ್ತಾರ ಅಷ್ಟ್ ಕೇಳಿ ಅಷ್ಟೇ.
ಅವ್ರು ಎಷ್ಟ್ ಹೇಳ್ತಾರ?
ಹಾ ಹಾ.
ಓಂ ನಮಃ ಶಿವಾಯ ಅಲ್ಲೇ.
ಓಂ ನಮಃ ಶಿವಾಯ ಯಾವಾಗ ಅಂತಾರ ಗೊತ್ತೈತಿಲ್ಲ?
ಮತ್ತೆ ಯಾವಾಗ?
ಅವ್ರು ಹೇಳ್ತಾರ ಬಾ ನೀ.
ನಡಿ.
ಬಾ, ಸುಮ್ ಬಾ, ಬಡ ಬಡ.
ನಿನ್ ಕಾಲಾಗ ಸಾಕಾಗ್ಬಿಟ್ಟತ್ ನನಗ. ಅಲ್ಲ, ನಿನ್ಗೊಂದ್ ಮಾತು ಕೇಳ್ತಾನ, ನೀನು ದೇವ್ರ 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 ಅಂತ ಹೇಳಿ ತಿರ್ಗಾಡ್ಲಾಕತ್ತಿ, ಇದನ್ನೆಲ್ಲ ಮಾಡತ್ ಹೇಳಿದವ್ರು ಯಾರು?
ಮರ ಯಾರ ಕೇಳಲಕ ಎಲ್ಲವಾಯ್ತು, ಮಲ್ಲವಾಯ್ತು, ಕಲ್ಲವಾಯ್ತು, ಹೋಗು ಮಕ್ಳ ಮ್ಯಾಗ ಡುಬ್ಬದ ಮ್ಯಾಗ ಬರೀದು ಆಯ್ತು, ಎಲ್ಲಾನು ಆಯ್ತು. ಇನ್ನ ಎಷ್ಟ್ ದೇವ್ರಿಗ್ರೆ ಬೇಡ್ಕೋದು?
ಅಲ್ಲ, ನೀ ಎಲ್ಲವಾತು ಕಲ್ಲವಾತು ನೀ ಅಂದಾಗ ಆಕೆ ಅವ್ವ.
ಅದಕ್ಕೆ ಹೊಂಟೈತ್ಲಾ.
ಮಕ್ಕಳು ಡುಬ್ಬದ ಮೇಲೆ ಕ್ಯಾರ ಹಾಕತ್ ಹೇಳಿದವ್ರು ಯಾರು ಹೇಳ?
ನಮ್ಮವ್ವ.
ನಿಮ್ಮ ಅವ್ವ ಅಲ್ಲಕ್ಕೆ, ನನ್ನ ಪಾಲಿನ ದೇವ್ ಇದ್ದಂಗ ಆಕೆ. ಮಾನಿ ಏನ್ ಮಾಡ್ಯಾಳ ಗೊತ್ತನಕ್ಕೆ?
ನಮ್ಮವ್ವ ಏನ್ ಮಾಡ್ಯಾಳ ನಿನಗ?
ನಿಮ್ಮ ಅವ್ವ ಏನ್ ಮಾಡ್ಯಾಳ ಅಂತ ಕೇಳ್ತೇನೆ ನಾನು. ಏ ಹುಚ್ಚಿ, ಮೊನ್ನೆ ನಿನಗ್ ಸಂಕ್ರಾಂತಿಯಾಗ ಸೀರೆ ಕೊಡ್ಸಿನ ಗೊತ್ತನ ಒಂದ್?
ಹ್ಮ್, ಕೊಡ್ಸಿದ್ದೆ.
ಚೀಟಿನ ಪಾತ್ಲಿತ್ಲ ಹೂವಿಂದ.
ಹಾ.
ಆ ಹೂವಿನ ಪಾತ್ಲ ಮಾನಿ ಜಗಳ ಮಾಡ ನೀನ್ ತಗೊಂಡ್ ಹೋಗಿದ್ದಿ.
ಹಾ.
ನನಗೇನು ಗೊತ್ತ, ನಿನ್ನ ಕರಿಲಾಕ ಬರ್ಬೇಕಂತೇಳಿ ಬಂದಿನ್ಲೆ.
ಹ್ಮ್.
ಹಾ, ಆಕಿ ಏನ್ ಮಾಡ್ಯಾಳ ಗೊತ್ತನ?
ಹ್ಮ್.
ಆ ಸೀರೆ ಉಟ್ಕೊಂಡ್ ನಿಂತ್ ಬಿಟ್ಟಾಳ ಬಾಗಲ್ದಾಗ. ನನ್ನ ಹೆಂಡತಿನ ಅದಾಳ ಅಂತೇಳಿ ಪ್ರೀತಿಲಿ ಹೋದವನ್ ಏನ್ ಮಾಡಿ ಗೊತ್ತನ? ಪಟ್ನ ತೆಕ್ ಬಿಡ್ದು ಕಾಲ್ ಹಿಡ್ಕೊಂಡು.
ನೀನ್ ತಿಳಿಯಂಗಿಲ್ಲ ಏನ? ಏನೋ ಮಗಳದೈತತೆ ಸೀರೆ ಉಟ್ಕೊಂಡಿರ್ತಾಳ, ಮಕ ನೋಡ್ರಿ ಕುನ ಹಿಡ್ಲಕ್ ಬರಂಗಿಲ್ಲ. ಅದಕ್ಕೆ ನೀನ್ ಹುಚ್ಚ ಗಂಡ ಗಂಟಗ ಹಾಕ್ಯಾರ ನನಗ. ಏನ್ ಗಂಟ ಬಿದ್ಯೋ ಮಾರಾಯ, ನಿನ್ ಹೆಂಡತಿ ಕುನ ಹಿಡ್ಲಕ್ ಬರಲ್ಲ.
ಮಾತೆತ್ತರ ಮಾತೆತ್ತರ ಹುಚ್ಚ ಅನ್ಬೇಡ, ನನ್ನ ತಲೆನ ಗಮ್ಮತ್ತದ ಮಾತ್ ಹೇಳ್ತಾನ. ಹುಚ್ಚಲ್ಲ, ಸೈಜ್ ಅಡ್ಡು ಸೇಮ್ ಇದ್ದು.
ಎದರ್ದ?
ನಿಮ್ಮ ಅವ್ವನ ಬಾವಡಿ ನಿನ್ನ ಬಾವಡಿ ಎರಡು ಸೇಮ್ ಇದ್ದು.
ಹ್ಮ್ ಹ್ಮ್
ಅದಕ್ಕೆ ಕಾಲ್ ಹಿಡ್ಕೊಂಡ್ ನಾ ಹತ್ತದಾಳ ಅಂತ ಹೇಳಿ ಆಕೆ ಏನ್ ಮಾಡಿದ್ ಗೊತ್ತನ?
ಹ್ಮ್ ಏನ್ ಮಾಡ್ದ?
ಲಬ ಲಬ ಹೊಯ್ಕೊಂಡು ಊರ್ ಮಂದಿನ ಕೂಡ್ಸಾಳ. ಏ ಬರ್ರಿ ಅಪ್ಪ, ನಾನು ರೇಪ್ ಮಾಡಾಕ್ ಬಂದಾನ ಅಂದಳ. ನಾನು ಒಳಗೊಂದೊಂದು ಇಂಗ್ಲೀಷ್ ಮಾತಾಡ್ತಾನ. ಹಂಗಲ್ರಿ ಸಣ್ಣರ, ನಮ್ಮ ಅತ್ತದಾಳ ಅಂತೇಳಿ ಕಾಲ್ ಹಿಡ್ಕೊಳಕ್ ಹೋಗೋಣ, ಇಲ್ಲದ್ರಿ ಅಪವಾದ ಹೊರಿಸ್ಕಿಸಿದ್ದ ನನಗೆ ಹೆಂಗ್ ಮಾಡ್ಯಾಳ್ರಿ ಅನ್ನಿ. ಪುಣ್ಯಾತ್ಮರು ಪಾಪ ಪಡು ಪ್ರಾಣಿ ಐತಿ, ಅದಕ್ಕೇನ್ ಗೊತ್ತಾಗಿಲ್ಲ ಅಂತೇಳಿ ಬಿಟ್ರು ನನ್ನ. ಅಲ್ಲ, ಹಾವ ಚೋಳ ತಿಂದ ಮಂದಿ ಡುಬ್ಬದ ಮೇಲೆ ಕ್ಯಾರ್ ಹಾಕಿದ್ರ ಮಕ್ಕಳ ಹಾಕತ್ ಹೇಳಾಳ ಆಕಿನ. ಆಕಿನ ತಲಿ ಬೋಳ್ಸ್ಬೇಕಾಕಿನ ನಿಮ್ಮ ಅವ್ವನ.
ನಮ್ಮ ಅವ್ವನ್ ತಲಿ ಬೋಳ್ಸಿ ನೀ ಎಲ್ಲಿ ಹೋಕ್ಕಿ?
ಮತ್ತ ನೋಡ್ಲ, ಎಲ್ಲಿ ಮಕ್ಕಳ ಹಾಕವು ನೋಡ.
ಹಾ,
ಒಂದ್ ಮಾತು ಹೇಳ ಅಪ್ಪಿ, ದೇವ್ರು ಕೊಡಾವ ಇದ್ದಂದ್ರ ಹೆಂಗ್ರೆ ಕೊಡ್ತಾನ. ಈಗ ಮನ್ನಿ ಎಮ್ಮಿ ಕಟ್ಟಿಸ್ಕೊಂಡ್ ಬಂದಿವು, ಗಬ್ಬ ಆತ ಈತ ಹಾಲ್ ಹಾಕ್ಲಾತಿವು, ಒಣಗಾರ ಐತಿ. ಹಂಗೇನ್ರ ದೇವ್ರು ಕೊಡ್ಬೇಕು.
ನಮ್ಮ ತಾಯಿ ಅಲ್ಲಕ್ಕಿ, ನಮಗ್ ದೇವ್ರ ಇದ್ದಂಗ. ನಮ್ಮ ಸಲುವಂದ್ ಮಕ್ಳ ಅಲ್ಲಿ ಅಂತೇಳಿ ಬಡ್ದಾಡ್ಲತ್ತಾಳ. ನೀ ನಮ್ ತಾಯಿ ಬಗ್ಗೆ ತಪ್ಪ್ ತಿಳ್ಕೊತಿ? ಹಾ ಹಾ
ನಾನ ತಪ್ಪು ತಿಳ್ಕೊಂಡೇನೀಗ? ಆಯ್ತಪ್ಪ ನಡಿ. ಈಗ ಸ್ವಾಮಿಗಳಂತೆಲ್ಲ ಹೋಗುದ, ದೇವ್ರ ಕೇಳುದ.
ಹಾ ಹಾ
ಒಂದ್ ವೇಳೆ ಮಕ್ಕಳ ಆಗಲಿಲ್ಲ ಅಂದ್ರೆ ಏನ್ ಮಾಡ್ತಿ?
ನೋಡಿ ಹಿರಿಯ, ನನ್ನ ಗಂಡ ಆಗ್ಲಿ ಹೆಣ್ಣಾಗ್ಲಿ ನಾ ಒಟ್ಟ ಹಡ್ದ ಸಾಯಕಿನ. ನಾ ಬಂಜಿತನ ಒಟ್ಟ ಇಟ್ಕೊಳಲ್ಲ.
ಒಟ್ಟು ನೀ ಸತ್ರು ಪರವಾಗಿಲ್ಲ, ನೀ ಹಡ್ದ ಸಾಕಿ.
ನಾ ಹಡ್ದ ಸಾಯಕಿ, ಸತ್ರು ಪರವಾಗಿಲ್ಲ.
ಸತ್ರು ಪರವಾಗಿಲ್ಲ. ಏನ್ ಚಾನೆ ಐತಿಪ್ಪ ನನ್ನ ಹೆಂಡತಿ ನೋಡ್. ನನ್ನ ಹೆಂಡತಿ ಎಷ್ಟು ಪ್ರೀತಿ ಅದಾಳ ನನ್ನ ಮ್ಯಾಲ. ಈಗ ಸಾಯ್ಬೇಕ್, ನಾವೊಂದ್ ಮತ್ತೊಂದ್ ಮದ್ವಿ ಆಗ್ಬೇಕ್, ಆಕಿಗೆ ಮಕ್ಕಳಾಗ್ಬೇಕ್, ಈಕಿ ಫೋಟೋ ಗ್ವಾಡಿಗಿರ್ಬೇಕ್. ಆ ಹುಟ್ಟಿದ ಮಕ್ಳ ಅವ ದಡವ ಆರಾಮದೇನವ, ಅವ ಚಿಗವ ಆರಾಮದೇನವ ಅನ್ಬೇಕು. ಏನು ಪ್ರೀತಿ ಬಾ, ಇಂಥ ಏನ್ ಎಲ್ಲಾರ ಸಿಗ್ತಾವೇನ್ರಿ? ನಡಿ ನಡಿ ನಡಿ.
ನಿನ್ ಇದು ಬೇರೆ ಆಸೆ ಐತಾ ನಿನ್ನೊಂದ್ ಮದ್ವೆ ಆಗ್ಬೇಕು ಅನ್ನೋದು?
ನೀನ ಹೇಳಿದ್ರೆ
ಹಾ,
ನಾ ಸತ್ರು ಪರವಾಗಿಲ್ಲ ಹಡಿದೆ ನನ್ಲೆ, ಅದಕ್ಕೆ ಹೊಸ ಹೊಸ.
ಅಯ್ಯಯ್ಯಯ್ಯ ಮಾಸಂದ್ರ, ನೀನ್ ಇನ್ನೂ ಒಂದು ಲಗ್ನ ಆಗ್ಬೇಕು ಅನ್ನೋದು ಬಾಳ ಆಸೆ ಐತೇನಪ್ಪಾ?
ಹ್ಮ್.
ಹಾ, ಹೌದೌದೌದಾ. ಬಾ, ನಿನಗ ಇನ್ನೂ ಒಂದು ಲಗ್ನ ಮಾಡ್ತೀನಿ. ನಿನಗ ಕೂಳು ಕೊಡಂಗಿಲ್ಲ, ಏನು ಕೊಡೋದಿಲ್ಲ. ನಿನ್ ಏನ್ ತಿಂತೀನಿ ನಿನ್ ಗಂಜಿ ತಿನ್ ಹಾಸಿಗೆ ಬಂದ ನಿನ್ ಹನುಮಪ್ಪನ ಗುಡಿಯಾಗ ಕೇಳೋತೀನಿ ನಿನಗ.
ಏ ಹೊಡಿತ್ಯಾ ಗಂಡು ಹೊಡಿತ್ಯಾ? ಏ ನಿನ್ನವನ, ಏ ಗಂಡು ಹೊಡಿತ್ಯಾ?
ಇನ್ನೊಂದ್ ಮದ್ವೆ ಬೇಕಾ? ಎಲ್ಲಿತ್ತೆ ಬಡ್ಡಿಗೆ? ಆ ಆ ಇನ್ನೊಂದ್ ಮದ್ವೆ ಬೇಕಾ?
ಗಂಡು ಹೊಡಿತ್ಯ, ಗಂಡು ಹೊಡಿತಿ, ಗಂಡು ಹೊಡಿತಿ, ನಿನ್ನವನ ಗಂಡು ಹೊಡಿತ್ಯಾ?
ಇನ್ನೊಂದ್ ಮದ್ವೆ ಬೇಕಾ? ಬಾ ನೀನು ನಡಿ.
ಏನ್ ಹತ್ತವ್ರಿಗೆ ಬರುದಿಲ್ಲ ನನಗ್ ಹೊಡಿತೆ.
ನಿನ್ನ ಮನ್ ಬಾವ, ಹಳೆ ಬಾವ, ನನಗೆ ಮಕ್ಳು ಬೇಕಾಗ್ಯಾವು. ಜೋಕ್ಮಾರ ಏನ್ ಹೇಳ್ತಿ?
ಹಾ, ನಿನಗೆ ಬೇಕಾಗ್ಯಾವ.
ಹಾ, ನಿನ್ ಬೇಕಾಗಿಲ್ಲ?
ನನಗ್ ತಳಗ ಹಾಕಿ ಹೊಡಿತ್ಯಾ?
ಹಾ,
ನಾ ಹುಚ್ಚದಲು, ನಮ್ಮ ಅವ್ವ ಅಪ್ಪ ನನ್ನ ಪರದೇಶ ಮಾಡ್ಯಾರು, ನಾನು ಏಸಿ ಹೊಡಿಲಾತ್ತಾಳ ಅಂತೇಳಿ ನಾನು ಬಬಲೇಶ್ವರದಾಗ ಬಂದಿರ ಕೂಡಿಸ್ತೀನಿ.
ಏನಂತ ಕೂಡಿಸ್ತಿ?
ನಾನು ಏಸಿ ತಿರುವಾರಿ ಮಾತಾಡ್ರಿ ಅಂತೇಳಿ
ಹಾ, ಇಲ್ಲ ಇನ್ನೊಬ್ಬಕಿನ ಕಟ್ಕೋತೀನಿ ಅಂತ ಹೇಳಿ ಅಂತಿರ್ತಿ. ಅವಾಗ ನೀ ಹುಚ್ಚ, ಅವಾಗ ಹುಚ್ಚಾನೇದಿ ಹುಚ್ಚದಿ.
ಒಂದ್ ಏನು ಹೇಳಿದ್ರೆ ನಾ ಸತ್ರ ಪರವಾಗಿಲ್ಲ, ನಮ್ಮ ಮಕ್ಕಳು ಅರ್ಧ ಸಾಯ್ತೀನಿ ಅಂತೇಳಿ. ಮತ್ತ ಅದಕ್ಕ ನಾನು ನೀ ಸಹಾಯನ ಮತ್ತೊಂದು ಆಗ್ಬೇಕಂತ ಮಾಡೀನಿ. ನಾನು ಹಿಂಗ ಉಳ್ಳಾಡ್ಸಿ ಓದಿತಿ ಅಂದ್ರ ಬರುದಿಲ್ಲ ಹೋಗ.
ಹಾ,
ನಾ ಬರುದಿಲ್ಲ.
ಬರ್ತೀಯನ? ಹಿಂಬರ್ಗಿ ಕೈ ಮಾಡಿ ಏನೊಂದು ಗುದ್ದಂದೆ.
ಬರುದಿಲ್ಲ.
ಆ ಬರ್ತೀಯ ಇಲ್ಲ?
ಬರುದಿಲ್ಲ.
ಬರುದಿಲ್ಲ.
ಹಾ.
ನನಗ ಒಬ್ಬಾಕಿ ಮಕ್ಳು ಬೇಕಾಗ್ಯಾನ?
ಒಂದು ನೀನ ಆಡಿತೀನಂತಿಲ್ಲ.
ನೀನ್ ಬ್ಯಾಡನ?
ನನಗೂ ಬೇಕು.
ಹ್ಞೂ, ಮತ್ತ?
ಮತ್ತೆ ಅದು ದೇವ್ರು ಕೊಡ್ಬೇಕು, ನಾವ್ ಆಡಿಬೇಕು.
ಹಾ,
ಯಾರ ಮನುಷ್ಯರ ಕೈ ಅಂದೈತೇನೆ ಏನ್?
ಅದಕ್ಕೆ ದೇವ್ರ ಕೈ ಅಂದೈತ ಹೇಳಿ ನೀ ದೇವ್ರ ಬರಿ ಒಯ್ಲಾತೀನಿ ನಿನಗ.
ಏನ್ ದೇವ್ರ ಮೇಲೆ ಹಿಂಗ ಕೇಳು ನಡಿ ಆ ಸ್ವಾಮಿನ, ಗಂಡನ್ ಹಿಂಗ ತಿರುವಾಡಿ ಒದಿತಾರೇನ್ರಿ ಅಂತ ಕೇಳುನು.
ನಾ ಒದ್ದಿನ ನಿನಗ?
ಮತ್ತೆ ಬಡದಿಲ್ಲ ಈಗ ಉಳ್ಳಾಡ್ಸಿ.
ಬಡದ್ರ ಒದ್ದಂಗನ?
ನಾಯಿನ ಬಡ್ದಂಗ್ ಬಿಡ್ತಿ.
ಮತ್ ನೀ ಏನಂದಿ?
ಬಾಲಿ ನಮ್ಮ ಅಪ್ಪ ಹೇಳ್ತಾರೆ ಬಾಲಿ.
ಇಲ್ ಬಾ, ಇಲ್ ಬಾ, ಶಾನೆ ಅಲ್ಲೇನ್, ಬಾ ಬಾ.
ಅಲ್ಲ ಹೋಗ.
ಏ ಬಾ ಬಾ, ಶಾನೆ ಬಾ.
ಅಲ್ಲೇ.
ಬಾ ಬಾ, ಏನು ಅನ್ನಲ್ಲ ಬಾ, ಇನ್ನೊಮ್ಮೆ ಏನು ಅನ್ನಲ್ಲ ಬಾ.
ಬರುದಿಲ್ಲ.
ಬಾ ಹ್ಮ್, ಬಾ.
ಹಾ. ನೋಡ್ ಮತ್ ನೀ ಅಲ್ಲಿ ಸ್ವಾಮಿಗಳಂತ ಲೋಕನ ನನಗ ಮಕ್ಳ ಕೊಡ ಬೇಡ ನೀ.
ಹ್ಮ್, ಆಯ್ತಾ.
ಹ್ಞೂ, ನಿನಗ ಮಕ್ಳ ಕೊಡ.
ಹ್ಮ್ ಹ್ಮ್ ಹ್ಮ್, ಬಾ.
ಹ್ಮ್.
ಏನಮ್ಮ, ಏನು ಗಿಡದ ನೆರಳ ಏನಮ್ಮ, ಏನು ಬಿಸಿಲ ಏನಮ್ಮ, ಯಾರೋ ಒಂದು ಗಿರಾಕಿ ಬರೋಲ್ಲ ಏನಮ್ಮ, ಸಂಜೆ ಬಸ್ತಾನೆ ಆಗೋಲ್ದಮ್ಮ, ಯಾವ ಗಿರಾಕಿನೇ ಬರೋಲ್ಲು. ಅಲ್ಲಿ ಯಾರೋ ಹೊಂಟ್ರಲ್ಲ ಒಂದಿಬ್ಬರು, ಸಂಜೆ ಬಸ್ತಾನೆ ಆದ್ರೆ ಬೇಸಿ ಆಗ್ತದ.
ಬಾ, ಸುಮ್ ಮುಚ್ಕೊಂಡು ಅಲ್ಲಿ ನೋಡಲ್ಲಿ ಸ್ವಾಮಿಗಳು ಕೂತಾರ, ಏನು ಮಾತಾಡಕ್.
ಸ್ವಾಮಿಗಳೇನವ್ರು?
ಮತ್ತೆ ಯಾರವ್ರು?
ಇವ್ರು ಮಕ್ಳ ಕೊಡ್ತಾರ.
ಹ್ಮ್, ಬಾ, ಏನು ಮಾತಾಡಕ್ ಹೋಗ್ಬೇಡ.
ಹ್ಮ್. ಹಿಂಗ್ ಕೂತ್ ಸ್ವಾಮಿಗಳೆಲ್ಲ ಮಕ್ಳ ಕೊಡಂಗಾಗಿದ್ರ ಜಗತ್ತಿನಾಗೆಲ್ಲ ಹಂಗ.
ಸುಮ್ಮನೆ ಇರ ಯಪ್ಪ ನೀನು, ಚಪ್ಪಲ್ ಇಲ್ಲೇ ಬಿಡು.
ಚಪ್ಪಲಿ ಇಲ್ಲೇ ಬಿಡ್ಲಿ.
ಹಾ, ಬಾ.
ಕುಂಡಿ ಬಟ್ಟೆಗೆ ಇಟ್ಕೋತೇನೆ, ದೋತ್ರ ಹೊಲ್ಸಕತಿ.
ಬಾ. ನಮಸ್ಕಾರ ಸ್ವಾಮಿಗಳು.
ಬರ್ರಿ ಬರ್ರಿ ಭಕ್ತರ ಬರ್ರಿ, ಏನು ಸಮಸ್ಯೆ?
ಹಾ,
ಕುಂದ್ರಿ,
ಕುಂದ್ರ.
ಈ ಕಡೆ ಕುಂದ್ರಿ ಅಮ್ಮ.
ನಮಸ್ಕಾರ ಮಾಡ್ತೇನೆ, ನಮಸ್ಕಾರ ಮಾಡ್ತೇನೆ ಗಪ್ಪ.
ಕುಂದ್ರ ಯಪ್ಪ.
ದೊಡ್ಡ ಸ್ವಾಮಿಗಳದಾರ.
ಇದೇನು ಬಾಯಾಗ ಬೋರ ನೀರು ಅಡ್ಸಂಗೆ ಕಾಣ್ತಾ ಇದಕ್ಕ.
ನಮಸ್ಕಾರ ರೀ.
ಹಾಂ, ನಮಸ್ಕಾರ.
ಹ್ಮ್.
ಹಾಂ, ಹೇಳ್ಬಾ, ಏನು ಸಮಸ್ಯೆ?
ಹೇ ಕಾಯಲ್ಲಿ ತೆಗಿ ಅದನ್ನ.
ನಿನಗೆ ಇದೊಂದು ಇದು ಅಲ್ಲತ್ತನ.
ಹಾ ತೆಗಿ. ಸ್ವಾಮಿಗಳು ಅಪ್ಪಾರ ಅದಾರ.
ಹ್ಮ್. ಸ್ವಾಮಿ,
ಅಪ್ಪಾರ,
ಹಾಂ, ಹೇಳಿ, ಏನು ಸಮಸ್ಯೆ?
ನಾನು ಹೆಂಡತಿಗೆ
ಹಾಂ
ನಾನು ಹೆಂಡತಿಗೆ ಮಕ್ಕಳಿಲ್ರಿ.
ಹಾಂ, ಹಿಂಗ ನೀರು ಕಮಾಲತ್ತೆ ಬಾಯಾಗಿನು.
ಹ್ಮ್.
ನಮ್ಮಲ್ಲಿ ಬಾಯಿನೇ ಇಲ್ರಿ ಸ್ವಾಮಿಗಳ.
ಮತ್ತು ಬೋರ್ ಐತಿಲ್ರಿ?
ಬೋರ್ ಐತಲ್ರಿ.
ಹಾಂ, ಅದ್ರ ನೀರು ಕಮ್ಮಾಗನೇ ಮಕ್ಕಳಾಗಲ್ಲ. ನಿಮ್ಮ ಲಗ್ನ ಆಗಿ 10 ವರ್ಷ ಆಯ್ತು.
ಅಲ್ರಿ ಅಪ್ಪಾರ, ಬೋರಿಗೆ ನೀರು ಕಡಿಮೆ ಆದ್ರ ನನ್ನ ಹೆಂಡತಿಗೆ ಹಂಗ ಮಕ್ಕಳಾಗೋದಿಲ್ರಿ?
ಈಗ ಅದಕ್ಕದ ಸಂಬಂಧ ಇರ್ತೈತ್ರಿ ಅದು. ಈಗ ನೀರು ಬತ್ತಿ ಹೋದ್ರೆ ಮಕ್ಕಳಾಗಂಗಿಲ್ಲ, ಬೆಳೆ ಹೆಂಗೆ ಬೆಳೀತದ ನೀರು ಬತ್ತಿ ಹೋದ್ರ?
ಹಾ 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 ಹಾ.
ನೀ ನಿಮ್ಮ ಬಾಯಿಯವ್ರು ಹೇಳ್ದಂಗೆ ಕೇಳಂಗಿಲ್ಲ ನೀ.
ಹೌದ್ರಿ ಹೌದ್ರಿ, ಒಟ್ಟ ಕೇಳಂಗಿಲ್ಲ ಸ್ವಾಮಿ.
ಹಾಂ, ಲಗ್ನ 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 ಆಗಿ 10 ವರ್ಷ 10 ವರ್ಷ ಆಯ್ತಿಲ್ಲ ಬಾಯಿ ನಿಂದು?
ಏಪ್ಪಾ, ಅಚ್ಚಾರ ನೀವು ಮನುಷ್ಯರ ಅಲ್ಲ ನೀವು.
ಹಾ ರೀ.
ಹಾಂ, 10 ವರ್ಷ ಆಯ್ತು ಲಗ್ನ ಆಗಿ.
ಯಪ್ಪ, ಅಚ್ಚಾರ ನೀವು ಮನುಷ್ಯರ ಅಲ್ಲ, ನೀವು ದೇವ್ರ ಇದ್ದಂಗೆ ಇದ್ದಕ್ಕಿದ್ದಂಗೆ ಹೇಳಿದ್ರಿ ನೋಡಿ.
ಹಾಂ ಹಾಂ ಕರೆಕ್ಟ್. 10 ವರ್ಷ ಆಯ್ತು ಲಗ್ನ ಆಗಿ, ನೀ ಹುಚ್ಚರ ಟೈಪ್ ಮಾಡತ್ತಿ.
ಹ್ಞೂ ಹ್ಞೂ.
ನಿಮ್ಮ ಬಾಯಿ ನೀ ಹೇಳ್ದಂಗೆ ಕೇಳು.
ಹುಚ್ಚರ ಟೈಪ್ ಅಲ್ರಿ, ಹುಚ್ಚ ಗಂಟೆ ಬಿದ್ದಾನ್ರಿ ನನಗ.
ಹಾಂ, ನಿಮ್ಮ ಬಾಯಿ ಹೇಳ್ದಂಗೆ ಕೇಳು.
ಏ
ಇನ್ನು 3 ತಿಂಗಳ ಮಕ್ಕಳಾತ ನಿಮಗೆ.
ಸ್ವಾಮಿಗಳ ಮುಂದೆ ನಾನು ಹುಚ್ಚನ್ ಮಾಡತ್ತೀನಿ,
ಮತ್ತೆ
ಅಲ್ಲಿ ಹೋಗಿ ನಮ್ಮ ಮಕ್ಕೋತನ
ಸುಮ್ ಕುಂದ್ರು, ಕೇಳಲಿ ಏನ್ ಹೇಳ್ತಾರ ನಮ್ಗಳ.
ಮತ್ತು ನೋಡ್ಲ.
ಹೇಳ್ರಿ ಅವಂಗ ಒಟ್ಟ ದೇವ್ರಂದ್ರ.
3 ತಿಂಗಳದಾಗ ಆತಾವ ಮಕ್ಕಳು. ನೀ ಶಾಣೆ ತಂದೆ ಇರ್ಬೇಕು ನಿನ್ನ ಬಾಯಿ ಸಂಗಟ.
3 ತಾಸ್ನಾಗ ಆಕಾವತ್ತ.
3 ತಿಂಗಳ,
3 ತಿಂಗಳ
3 ತಿಂಗಳಂದ್ರೆ ಎಷ್ಟು ದಿವಸವು?
90 ದಿನ.
90 ದಿನ.
90 ದಿನ ಮಕ್ಕಳ.
ಹಾ
ಹಾಂ, 10 ವರ್ಷ ಆಯ್ತಲ್ಲ.
ಹಲೋ, ಅವನು ಕೋಳಿ ಫಾರ್ಮ್ ಇದ್ದಂಗ ನೋಡ ಇವರು.
ಹಾಂ, ಕರೆಕ್ಟ್ ಗ್ಯಾರಂಟಿ.
ಹಿಂಗೆ ತತ್ತಿ ಇಡೋಣ ಕಾವು ಕೊಟ್ರೆ ಮಕ್ಕಳಾಗ್ಬಿಡ್ತಾವ.
ಹಾಂ, ಈಗ ನಾ ಒಂದು ಔಷಧ ಕೊಡ್ತೀನಿ, ಒಂದೆರಡು ಬಾಳಿಕಾಯಿ, ಒಂದೆರಡು ನಿಂಬೆ ಹಣ್ಣು,
ಅವ್ ಯಾರಿಗ್ರಿ?
ಇಬ್ರು ಎರಡೆರಡು ಇಟ್ಕೋರಿ.
ಎಲ್ಲಿ ಇಟ್ಕೊಳ್ರಿ?
ಬಾಳೆಕಾಯಿ ನಿಂಬೆಕಾಯಿ ನಮ್ಮ ಅಂತೇಳಿ ಇಟ್ಕೊಳ್ದ್ರಿ.
ಹಾಂ, ಇಟ್ಕೋಬೇಕ್ರಿ ರಾತ್ರಿ.
ಎಲ್ಲಿ ಬಾಯಾಗ ಇಟ್ಕೊಳ್ದ್ರಿ, ಕೈಯಾಗ ಇಟ್ಕೊಳ್ದ್ರಿ?
ತೆಲುಗಿನ ಬಡ್ಡ್ಯಾಗ ಇಟ್ಕೊಂಡು ಮನ್ಕೋರಿ, 3 ತಿಂಗಳದಾನ ಮಕ್ಕಳ ಗ್ಯಾರಂಟಿ.
ಹ್ಞೂ ನೋಡಿ, ನಿನಗೇನು ಬ್ಯಾನ್ ಆಗೈತೆ? ಇಟ್ಟು ದಿನ ರಗಡ್ ಬಾಳೆಕಾಯಿ ಇದ್ದು ಒಂದು ದಿನ ತೆಲಗಿನ ಬಟ್ಟೆಗೆ ಇಟ್ಕೊಳ್ಳಿಲ್ಲ. ಬರ
ಹಾಂ, ಹೇಳಿ ಶಿಷ್ಯ.
ನೀವು ಎರಡು ಬಾಳೆಹಣ್ಣ ಎರಡು ನಿಂಬೆಕಾಯಿ ಅಂದ್ರಲ್ಲ, ನಮಗೆ ಬ್ಯಾಡ.
ಹಾಂ ಹಾಂ
ಒಂದು ಬಾಳೆಹಣ್ಣು ಕೊಡ್ರಿ ನಿಮ್ದು, ಎರಡು ನಿಂಬೆಹಣ್ಣು ಕೊಡ್ರಿ.
ಹಾಂ ಹ್ಞೂ.
ಅವತ್ರ ತೆಲುಗಿನ ಬಿಟ್ಕೊಂಡ್ ಮಕ್ಕೋತಂತಾರ ತಾಯಿ ಕೊಡ್ರಿ. ನಿಮ್ಮ ಬಾಳೆಹಣ್ಣ ನಿಂಬೆಕಾಯಿ ಕೊಡಬೇಕೀಗ.
ಈಗ ಶಿಷ್ಯ ನಾ ಇಲ್ಲ, ನಾ ಹೇಳ್ತೀನಿ ಕೇಳು ಶಿಷ್ಯ, ನಾ ಹೇಳ್ತೀನಿ ಕೇಳು.
ತೆಲುಗಿನ ಬಿಟ್ಕೊಂಡು ಮಕ್ಕೋತಲ್ಲ. ಹಾ, ಮಕ್ಳು ಆಗಬೇಕ್ರಿ ಅವ.
ಬಾಳೆಹಣ್ಣು ಎರಡು ಯಾಕೆ ಕೊಡ್ಲತ್ತೀನಿ ಅಂದ್ರೆ ಬ್ಯಾಸ್ಯಾಗ ಬಾಡ್ತಾವು, ಅದಕ್ಕೊಂದು ಎಕ್ಸ್ಟ್ರಾ ಇಲ್ಲ ಕೊಡ್ಲಾಕತ್ತೀನಿ.
ಹ್ಞೂ ರೀ, ಮತ್ತೆ ತೆಲುಗಿನ ಬಿಟ್ಕೋತಾರ ಕೊಡ್ರಿ,
ತೆಲುಗು ಇಟ್ಕೋ, ಅದಕ್ಕೊಂದು ಎಕ್ಸ್ಟ್ರಾ ಎಮರ್ಜೆನ್ಸಿ ಕೊಡ್ಲತ್ತೀನಿ ನಿನಗೆ.
ಅದಕ್ಕೆ ಕೊಡ್ರಿ.
ಹಾಂ, ಕೊಡ್ತೀನಿ ಕೊಡ್ತೀನಿ, ಎದ್ಕೊಂಡ್ರಿ ನೀ.
ಏ ನೀನ ಇಲ್ಲಿ ಇಲ್ಲಿ ಮಕ್ಳದಿರ್ತದನ, ಮನ್ಯಾಗ ಇಟ್ಕೊಂಡ್ ಮಕ್ಳದಿರ್ತದ ಯಾನ ಕಬ್ರಿಗಡಿಗೆ? ಏ ನೀನ
ಈಗ ಕೊಡ್ತೀನಿ, ತೊಗೊಂಡು ಹೋಗ್ಬಿಡು.
ಇಲ್ಲಿ ತೆಲುಗಿ ಬಿಟ್ಕೊಳಂಗಿಲ್ಲ.
ಹಾ ಮನ್ಯಾಗ ಹೋಗಿ
ಏ ಹುಚ್ಚ ಹಡ್ಸಿಗಂಡ, ಇಲ್ಲಿ ಮಕ್ಕೊಂಡ್ರೆ ಮಕ್ಕಳಾಗಲ್ಲ, ಮನ್ಯಾಗ ಹೋಗಿ ಮಕ್ಕೋ.
ಏ ಮನ್ಯಾಗ ಹೋಗಿ ಮತ್ತೆ ಇಲ್ಲೇ ಹೇಳಿದಾರ ಅವ್ರು ಬಾಳೆಕಾಯಿ ಕೊಡ್ತಾನು ನಿಂಬೆಕಾಯಿ ಕೊಡ್ತಾನು ತೆಲುಗಿನ ಬಾಡಿಗೆ ಕೊಟ್ಟು ಮಕ್ಕೋರಿ ಅಂತೇಳಿ.
ಇಲ್ಲೇ ಮಕ್ಕೋತ್ ಹೇಳ್ಯಾರ ಏನಾರು. ಮನ್ಯಾಗ ಹೋಗಿ ತೆಲುಗು ಬಡ್ಡ್ಯಾಗ ಇಟ್ಕೊಂಡು ಮಕ್ಕೊಂಡ್ರ ಮಕ್ಳ ಆತ ಅಂದಾರ.
ಅಪ್ಪರ ಏನ್ ಕರೆ ಕರೆ ಹೇಳ್ತೀರಿ ಅಪ್ಪರ? ನಿಮ್ಮ ಎರಡು ಬಾಳೆಕಾಯಿ ನಿಂಬೆಕಾಯಿ ಇಟ್ಕೊಂಡು ಮಾಡ್ಕೊಂಡ್ರ ಮಕ್ಳಾಕತ್ ನೀವು ಹೇಳತ್ತೀರಿ. ಅಪ್ಪರ, ನಾನು ಹೆಂಡ್ತಿ ಒಂದು ಬಾಳೆಕಾಯಿ ಇಟ್ಕೊಂಡು 10 ವರ್ಷ ಆತ್ರಿ, ಇನ್ನ ಮಕ್ಳಾಗಿಲ್ರಿ. ಕರೆ ಕರೆ ಅಪ್ಪರ, ನಾವು ತೆಲುಗಿನ ಬಿಟ್ಕೊಂಡು ಮಣ್ಕೊಳ್ಳೋದು ನೋಡ್ರಿ, ತೆಲಗಿನ ಪರಿಸಿ ಟಾಳ್ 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 ಹೊಡಿತಾವ್ರಿ. ಮತ್ತ ನಾವು ಬಾಳೆಕಾಯಿ ಇಟ್ಕೊಂಡು ಮಕ್ಕೊಂಡಿವಿ ಅಂದ್ರ ಮಗ್ಗಲ್ಕಿನ ಮನಿ ಹಾರಿ ಹೋಗಿ ಬಿಜಾಪುರ ಗೋಳ್ಗುಂಟ ಸೇರಿರ್ತಾವ. ಅಂತಾದಕ್ಕ ಮಕ್ಕಳಾಗಿಲ್ಲ. ಇನ್ನು ನಿಮ್ಮ ಬಾಳೆಕಾಯಿ ಇಟ್ಕೊಂಡ್ರೆ ಯಾವಾಗ ಮಕ್ಳು ಅಕ್ಕಾವ್ರಿ ಅಪ್ಪ?
ಲೇ ಶಿಷ್ಯ, ನಿನ್ನ ಬಾಳೆಹಣ್ಣು ಬೇರೆ, ನನ್ನ ಬಾಳೆಹಣ್ಣು ಬೇರೆ. ನನ್ನ ಸ್ಟ್ರಾಂಗ್ ಅದ ಬಾಳೆಹಣ್ಣು.
ಏ ಕೆಂಪಿ ನೋಡ್ಲಿ, ಅಪ್ಪಾರ ಬಾಳೆಹಣ್ಣು ಭಾಳ ಸ್ಟ್ರಾಂಗ್ ಐತತ್ತ, ಗಿಡದಾದ ಹಸಿದ ಹರಿದು ಕೊಡ್ತಾರತ್ತ, ಒಟ್ಟ ಕೊಳೆಯಾಗಿಲ್ಲತ್ತ ಅಪ್ಪಾರ ಬಾಳೆಹಣ್ಣು. ಅಪ್ಪಾರ ನಿಮ್ಮ ಕೈ ಮುಗಿತೀನ್ರಿ, ಸೊಟ್ಟಿ ಸುಳ್ಳಿಲ್ಲಾರ್ದ ಕೊಡ್ರಿ.
ಏಯ್ ಹಿರಿಯ, ಸೊಟ್ಟಿ ಸುಲಿಯಾರ್ದೆ ಬಾಳಿಕಾಯಿ ಕೊಡು ಅಂತ ಹೇಳ್ತಿ, ತಿನ್ನಾಕ ಅದ್ರೊಳಗೆ ಏನ್ ಮಜಾ ಇರ್ತದ ಹೇಳಿ ನೋಡೋಣ. ಹೆಂಗ್ ತಿತ್ತಿ ಸುಲಿಲಾರ್ದೆ?
ಅಂದ್ರೆ ಮ್ಯಾಗಿನ ಸೊಪ್ಪಿ ಸುಲಿದ್ರನ ತಂಪು ತಂಪು ಆಕೈತೇನೋ ಹೊಟ್ಯಾಗ.
ಹಾ,
ಹ್ಞೂ, ನಿಂದು ಬರೋಬರಿ ಕೆಂಪಿ.
ಮತ್ತ?
ಹಾಂ, ಅಪ್ಪಾರು ಹೇಳಿದ್ದು ಬರೋಬರಿನ. ಅಂದ್ರೆ ಮಕ್ಳು ಅಕ್ಕಾವತಿ ನಂಬುನ.
ಹಾ. ಹ್ಮ್.
ಮತ್ತು ಅವ್ರಿಗೆ ವರದಕ್ಷಿಣೆ ಏಟ್ ಕೊಡ್ಬೇಕು ಹೇಳು.
ಎದುರು ವರದಕ್ಷಿಣ ಏನ್ ಹೆಣ್ಣು ನೋಡಕ್ ಬಂದೆ ನಾನು ವರದಕ್ಷಿಣೆ ಕೊಡಾಕ?
ಅದೇನ ಅಂತಾರಲ್ಲ ಮತ್ತು ಸ್ವಾಮಿಗಳಿಗೆ ಕೊಡುದ.
ದಕ್ಷಿಣ.
ಹ್ಞೂ ಹ್ಞೂ, ಅದನ್ನ ಕೇಳ.
ಹಾ ಹಾ, ಅದು ಪೋಡ್ ಪುರುಷರದಾರ ಅವರು, ಅದಕ್ಕಲ್ಲ ಹೆಂಗ್ ಕೂತಾರ.
ಹ್ಞೂ ಡುಮ್ಮಿ, ಅಪ್ಪಾರು ಪವಾಡ ಪುರುಷ ಅದಾರ.
ಹಾ.
ಹಾಂ, ಭಾಳ ಅಂದ್ರೆ ಭಾಳ ಪವಾಡ ಪುರುಷ ಅದಾರ. ಆದರೂ ಅಪ್ಪಾರ್ದು ಹಿಂಗೆ ಹಂಗೆ ಎದ್ದು ಕಾಣಕತ್ತೈತಿ.
ಏನ?
ನೋಡಲಿ ಹಣಿ ಮೇಲೆ ನಾಮ.
ಏ, ಮತ್ತ ಅವ್ರ ಏನ್ ಅನ್ಸ್ಕೊಂಡಾರ? ಪೋಡ ಪುರುಷರ್ ನಮ್ಗತ್ಲೆ ಭಂಡಾರ ತಗೋತಾರ ನೋಡವ್ರ ಹೆಂಗ್ ಇಟ್ಕೊಂಡಾರ ಕುಂಕುಮ ಉದ್ದಕ್ಕೆ.
ಹ್ಞೂ, ಆದರೂ ಅಪ್ಪಾರ್ದು ಭಾಳ ಬಿರ್ಸೈತಲ್ಲ.
ಅದಕ್ಕೆ ಉದ್ದಕ್ಕೆ ನಾಮ ಇಟ್ಕೊಂಡು ಉದ್ದಕ್ಕೆ ಬಾಳಿಕೆ ಕೊಡ್ತಾರ ಅವ್ರು.
ಹ್ಞೂ, ಮತ್ತು ಅಪ್ಪಾರ ಬಾಳೆಹಣ್ಣದಿಂದ ನಮ್ಮ ಮಕ್ಕಳಾದು ಅಂದ್ರೆ ಇವ್ರಿಗೆ ಮತ್ತೇನು ವರದಕ್ಷಿಣೆ ಮಾಡೋದು ನಾವು?
ಹ್ಮ್. ಹ್ಮ್. ಅಯ್ಯ ಹಿರಿಯ, ಈಗ ಅವ್ರು ಬಾಳೆಹಣ್ಣು ಕೊಟ್ಟಿರ್ತಾರಿಲ್ಲ ನಮಗೆ, ಕೊಟ್ಟ ಬಳಕ ಮಕ್ಳು ಆಗ್ತಾವಿಲ್ಲ.
ಹಾಂ ಹ್ಞೂ ಹ್ಞೂ,
ಮಕ್ಳು ಆದ ಬಳಕ ನಾವು ಅದ್ರಕ್ಕಿಂತ ದೊಡ್ಡದು ತಂದು ಕೊಡೋಣ ಬಾಳೆಕಾಯಿ ಅವ್ರಿಗೆ.
ಆ ವರದಕ್ಷಿಣೆ ರೂಪದಾಗ.
ಹಾ, ಅವ್ರು ಸಣ್ಣ ಕೊಟ್ಟಿರ್ತಾರ, ನಾ ದೊಡ್ಡದು ಕೊಡೋದು.
ಏ ಡುಮ್ಮಿ, ಏನು ಹುಚ್ಚದಿ ನೀನು? ಅಪ್ಪಾರ ಬಾಳೆಕಾಯಿ ಕೂಡ ನಮ್ಮ ಮಕ್ಕಳಾಗಿರ್ತಾವಿಲ್ಲ, ಮತ್ತೆ ಅವ್ರಿಗೆ ಬಾಳೆಕಾಯಿನ ಕೊಡೋದಂದ್ರೆ ಹೆಚ್ಚ ಕಡಿಮೆ ಆಕೈತಿ.
ಹ್ಮ್.
ಸ್ವಲ್ಪ ಉದ್ದಿದ್ರೆ ಕೊಟ್ಟಂಗೆ ಆಗೋದಿಲ್ಲ.
ಹಾ.
ಅವ್ರಿಗೆ ಏನು ಕೊಡೋದು ಗೊತ್ತನ?
ಏ, ಬಿಳಿ ಗೆಜ್ಜಿಗೆ ಊಟ?
ಬಿಳಿದ ಗೆಜ್ಜೆ ಊಟ ಕೊಡೋನು. ಏ ಮೂಲಂಗಿ, ಕರಿ ಮೂಲಂಗಿ, ಬಿಳಿ ಮೂಲಂಗಿ, ದಮ್ಮನ ಸೌತೆಕಾಯಿ, ಮುಂದೆ ಚೂಪ ಹಿಂದೆ ದಿಪ್ಪ.
ಹಾ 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 ಹಾ. ಹ್ಮ್ ಹ್ಮ್. ಅವೇನು ಬೇಡ, ಬಿಳಿದ ನಮಗೆ ಇದು ಕೊಟ್ಟಿರ್ತಾರಲ್ಲ ಬಾಳೆಕಾಯಿ, ನಾವು ಬಿಳಿ ಮೂಲಂಗಿನೇ ಕೊಡೋಣ.
ಹಾಂ ಹಾಂ, ಬಿಳಿ ಮೂಲಂಗಿ ಬೇಡ, ಗೆಜ್ಜೆ ಊಟ ಕೊಡು.
ಹಾ.
ಅಲ್ಲ, ಇವನು ನನಗೆ ಗೆಜ್ಜೆ ಕೂಟತನ, ಅದಕ್ಕೆ ಮಕ್ಕಳಾಗಿಲ್ಲ ಇವನಿಗೆ ಬಾದಾಗ.
ಬರ, ನೀವು ಬಾಳೆಹಣ್ಣು ಕೊಡ್ರಿ ನಮ್ಗೆ, ಕೊಡ್ರಿ.
ಏ ಭಕ್ತ, ಇವತ್ತ ಆಯ್ತಾರ ಬಾಳೆಹಣ್ಣು ಸಿಗಲ್ಲ.
ಹ್ಞೂ ರೀ, ಹ್ಞೂ ರೀ,
ಸಂಜಿಕ ನೀನು ಹೆಣ್ಮಾಳಿ ಕಳ್ಸು, ಕೊಟ್ಟು ಕಳಿಸ್ತೀನಿ.
ಹ್ಞೂ. ಇವ್ಯಾ ಪಿಂಡ್ರಿ ಮಗ ಸ್ವಾಮಿ, ಆಯ್ತಾರ ಸಂತ್ಯಾಗ ಬಾಳೆಹಣ್ಣು ಸಿಕ್ಕಿಲ್ಲತ್ತ, ಮತ್ತು ಸಂಜೆಗೆ ನೀನು ಹೆಂಡತಿನ ಕೊಟ್ಟು ಕಳಿಸ್ತಾನ.
ಸಂತ
ಬೂಟ್ಲೆ ಹೊಡಿಬೇಕ ನೀವನ?
ಐತಾರ ಸಂತೆ ಸಿಕ್ಕಿಲ್ಲ, ಸೋಮವಾರ ಸಿಗ್ತಾವೇನು ಅವ್ರಿಗೆ?
ಹ್ಯಾಂಗ್ರಿ ಅಪ್ಪಾಜಿ? ಆಯ್ತಾರ ಸಿಗ್ಲಿಕ್ಕೆ ಹ್ಯಾಂಗ್ರಿ? ಶುಕ್ರವಾರ ಸಂತೆ ಐತ್ರಿ.
ನಮ್ಮಲ್ಲಿ ಭಕ್ತ ವರ್ಷ ಅಂತ ಐತಿ, ಅವಾಗ ತಾಜಾ ಬಾಳಿಗೆ ಬಂದಿರ್ತಾವ.
ಹ್ಞೂ ರೀ.
ನೀನ್
ಮತ್ ಇವತ್ತು ಯಾವಾರ ಐತ್ರಿ ಭಕ್ತರ?
ಎಲ್ಲೆ ಎಲ್ಲಾರ ಮೂಲ್ಯಾಗ ಬಿದ್ದದ್ದು ಕೊಳ್ತದ್ ಕೊಡ್ರಿ. ಆದ್ರೆ
ಇವತ್ತು ಬುಧವಾರ ಅದ ರೀ, ಹೆಂಗೆ ಕೊಡ್ಲಾಕ ಬರ್ತೈತಿ?
ಬುಧವಾರ ಐತ್ರಿ, ಹಂಗಾರ ಸಂಜೆಗೆ ಬರ್ತಿ?
ಹಾಂ, ಸಂಜೆಗೆ ಬರ್ರಿ ತಾಜಾ.
ಏ ಇಲ್ರಿ ಅಪ್ಪಾಜಿ, ನೋಡ್ರಿ ನಿಮ್ಮ ಬಾಳೆಹಣ್ಣು ಒಯ್ಲಕ್ಕ ನಾನ ಬರೋ.
ನೀವು ಬರಬೇಡ್ರಿ, ಹೆಣ್ಮಕ್ಳು ಹೊಡ್ಯಾಗ ಹಾಕ್ಬೇಕಾತೈತಿ.
ಏ ನಾನು ಉಡಿನ ಒಟ್ಟಿರ್ತಾನಲ್ರಿ, ಹಿಂಗೆ ಹಿಂಗೆ ಒಟ್ಟಿರ್ತಾನಲ್ರಿ.
ಅವ್ರು ಟಾವೆಲ್ದ ತರ್ತಾರ ಹೇಳ್ರಿ.
ಹಾಂ, ಆಯ್ತು ಆಯ್ತು.
ನೋಡ್ರಿ ಅಪ್ಪಾಜಿ, ನೀವು ಎಷ್ಟೊತ್ತಿಗೆ ಬಾತ್ರಿ ಹೇಳ್ರಿ, ಅಷ್ಟೊತ್ತಿಗೆ ನಿಮ್ಮ ಬಾಳೆಹಣ್ಣು ಒಯ್ಯಾಕ ಬರೋ ನಾನ ರೀ.
ಹಾಂ,
ಹ್ಞೂ, ರಾತ್ರಿ 10ಕ್ಕೆ ಬರ್ರಿ.
10ಕ್ಕದು ಬರ್ರಿ ರಾತ್ರಿ. ಹಾಂ, ಬರ್ರಿ.
ಆಯ್ತ್ರಿಪ್ಪ.
ಅಂದ್ರೆ ರೂಪಾಯಿ ಹಾಕ ನೀವು ಬಾಳೆಹಣ್ಣು.
ಬಾಳೆಹಣ್ಣು ಕೊಟ್ರೆ ಒಟ್ಟು ಮಕ್ಳು ಹಾಕವ್ರಲೆ.
3 ತಿಂಗಳ ಮಕ್ಳು ಆತಾವ್ರಿ.
ಬಾಳೆಹಣ್ಣು ತೆಲ್ಗಿ ಮಿಟ್ಕೊಂಡ್ ಮಕ್ಕೋಬೇಕ್ರಿ.
ಹಾಂ
ಹಾ, ಅಕಸ್ಮಾತ್ 3 ತಿಂಗಳದಾಗ ಮಕ್ಕಳು ಅದು ಅಂದ್ರ ರೀ, ನಾವು ನಿಮಗ ಉದ್ದನಿಗೆ ಹೆಜ್ಜೆ ಊಟ ತರೋದು ಮಾತ್ರ ಮರೆಯಂಗಿಲ್ಲ.
ಹಾಂ ಹಾಂ ಹಾಂ, ಆಯ್ತು ಆಯ್ತು ಅವ.
ಆಯ್ತ್ರಿಪ್ಪ, ಹೋಗುನ್ರಿಪ್ಪ.
ಹ್ಞೂ,
ಏ ನಮಸ್ಕಾರ ಮಾಡು, ನಮಸ್ಕಾರ ಮಾಡು, ನಮಸ್ಕಾರ ಮಾಡು, ನಮಸ್ಕಾರ ಮಾಡು, ಬೀಳ್ ಬೀಳ್, ನಮಸ್ಕಾರ ಮಾಡು,
ನಿಮ್ಮ ನಮಸ್ಕಾರ.
ಸಂಜೆ ಬಸ್ತಾನಿಲ್ಲ ಮತ್ತು ಬಸ್ ಬರೇ ಅಂತ ಭಕ್ತ, ಸಂಜೆ ಬಸ್ತಾನಿಲ್ಲ ನಮ್ಮದು, ಬಾಯಿ ಒಣಗ್ಯದ.
ನಮಸ್ಕಾರ ಮಾಡು. ಸಂಜೆ ಬಸ್ತಾನ ಇಲ್ರಿ, ಸಂಜೆ ಬಸ್ತಾನಿಗೆ ಮದುವೆ ಆಗ್ಬೇಕಿಲ್ರಿ ಮತ್ತೆ.
ಹಾಂ, ಮತ್ತು ದಕ್ಷಿಣ ಬೇಕಲ್ಲ. ಆ ಬಸ್ತಾನ ಹೇಳತ್ತಿಲ್ಲ ನಮ್ಮದು, ಬ್ಯಾರೆ ಬಸ್ತಾನ ಇರ್ತಾವ 108.
ಅಪಾರ ನೀವು ಹಂಗೆ ಮಾತಾಡಕ್ ಹೋಗ್ಬೇಡ್ರಿ, ಯಾಕಂದ್ರೆ ನೀವು ಸ್ವಾಮಿಗಳ. ಸಂಜೆ ಬಸ್ತಾನಿ ಗಿರಾಕಿ ಅನ್ಬ್ಯಾಡ್ರಿ. ಸಂಜೆಗೆ ನಿಮ್ಗೆ ಹೊಟ್ಟಿಗೆ ಬೇಕಿಲ್ರಪ್ಪ, ಒಟ್ಟ ವಿಚಾರ ಮಾಡಕ್ ಹೋಗ್ಬೇಡ್ರಪ್ಪ.
ಹಾಂ. ಹಾಂ.
ನಿಮಗ್ರಿ ಒಂದು ಬಿಳಿ ಮೂಲಂಗಿ, ಒಂದು ಹಸಿರು ಸೌತಿಕಾಯಿ ಕೊಟ್ಟು ಕಳಿಸ್ತೇನೆ ಅಪಾರ.
ಹಾಂ.
ಎಡ್ಡು ಬಿಗಿ ಕೋತಂಬರಿ ಐತ್ರಿ, ಅದ್ರೊಳಗೆ ಒಂದು ಸೌತಿಕಾಯಿ ಬೆಳ್ಸೀನ್ರಿ.
ಮೂಲಂಗಿ ತಿಂದ ಹೊಟ್ಟೆ ತುಂಬಿಸ್ಕೋತಾರೋ? ರೊಕ್ಕ ಇಡು.
ಅಪರ ಚರ ಚರ ಹೋಳಿ ಪರ ಪರ ತಿನ್ರಿ, ಹೊಟ್ಟೆ ತುಂಬತೈತಿ.
ನೀನ್ ತಿನ್ನು, ನೀ ತಿನ್ನು, ನಿನಗೆ ಮಕ್ಕಳವಲ್ಲ.
ಎಲ್ಲ ನೋಡ್ರಿ ಅಪಾರ, ಎಲ್ಲ ಡಾಕ್ಟರ್ಗಳು ಎಲ್ಲ ವಿಜ್ಞಾನಿಗಳು ಏನ್ ಹೇಳತ್ತಾರ್ರಿ ಈಗ?
ಹಾಂ.
ಏನ್ ಹೇಳತ್ತಾರ್ರಿ? ಕಾಯಿಪಲ್ಯ ತಿನ್ರಿ, ಕಾಯಿಪಲ್ಯ ತಿನ್ರಿ ಹೇಳತ್ತಾರ. ಅದಕ್ಕೆ ನೀವು ಸ್ವಾಮಿಗಳ ಕಾಯಿಪಲ್ಯ ತಿನ್ರಿ. ಈ ಸದ್ಯದ ಪರಿಸ್ಥಿತಿ ಒಳಗ ಒಂದ್ರಾಗ ಎಡ್ಡ ಆದದ್ದು ಒಂದು 100 ನೋಟ್ ಐತ್ರಿ, ತಗೊಂಡು ಎಂಜಾಯ್ ಮಾಡ್ರಿ.
ಇದಕ್ಕೇನು ಬರ್ತೈತಿ?
ಇನ್ನು 20 ಹಾಕ್ರಿ, ಸುದ್ದ ಆತ್ರಿ. ಮತ್ತೇನ? ಏ ನಡಿ ಗಿಡ್ಡಿ ನಡಿ.
ಆಯ್ತು ಹೇಳ, ಮಂಡ ಭಕ್ತರ ಗಂಟು ಬಿದ್ದಿರಿ.
ಹಾ ನೋಡು, ಬೂಚ್ ಬಡ್ಯಾವ್ರಿ ಇವ್ರು.
ಹೋಯ್ ಬರ್ರಿ.
ಕೊಳತದ ಬಾಳೆಹಣ್ಣು ಕೊಟ್ಟು ಕರಿ ಮೂಲಂಗಿ ತಗೊಳ್ಳೋರು. ಅಪಾರ ನಿಮ್ಮದ ತೆಗಿರ್ಲೆ ಕಾಲ. ಹಾ ತಿಳ್ಕೊಂಡ್ರ ಅಪ್ಪಾರ. ನಾನು ದಾಟಿ ಒಟ್ಟು ಒಟ್ಟು ಗೊತ್ತಾತ್ ನೋಡಿ ಗಿಡ್ಡಿ ಅವ್ರಿಗೆ.
ಹಾಂ,
ನಡಿ.
3 ತಿಂಗಳು ಬಿಟ್ಟು ಬರ್ರಿ.
ಹ್ಞೂ ಬರ್ತೇನ್ರಿ ಅಪ್ಪ.
ಹಾಂ.
ಏ 3 ತಿಂಗಳ ಯಾಕೆ ಬಾಳೆಕಾಯಿ ಸಂಬಂಧ ಬರಬೇಕ್ರಲ್ಲ ಈಗ.
ಹಾಂ ಹಾಂ.
ನಡಿ.
ಸಂಜೆಗೆ ಬರ್ತಾವ್ರಿ ಬಾಳೆಕಾಯಿ ಯಾಕ?
ಹ್ಞೂ ಹೋಗಿ ಬರೋಣ್ರಿಪ್ಪ.
ಬರ್ರಿ ಬರ್ರಿ. ಹಾಂ ರೀ, ಕಚ್ಚಿ ಬಿಗಿ ತಾಕೋ, ಕಚ್ಚಿ ಬಿಗಿ ತಾಕೋರಿ.
ಆಟ ಬಿತ್ತೀವ್ರಪ್ಪ, ಆಟ ಬಿತ್ತೀವ್ರಪ್ಪ. ಅದು ಕಾಚಿ ಕಳಿತೈತಿ ಹೇಳ್ರಿ, ಕಾಚಿ ಹುಚ್ಚಾಗೈತ್ರಿ.
ಬಾರೋ ಮರಾನಿ ಬಾ.